ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಎಷ್ಟರ ಮಟ್ಟಿಗೆ ತನ್ನನ್ನು ನಂಬಿದ ಭಕ್ತರ ಮೇಲೆ ಇರುತ್ತೆ ಅಂದರೆ ಅದು ಒಂದು ಅವಿನಾಭಾವ ಸಂಬಂಧ, ಅವಿಸ್ಮರಣೀಯ, ಅದನ್ನು ವರ್ಣಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ಅವರ ಕೃಪೆ, ಅವರ ದಯೆ, ಅವರ ಕರುಣೆ, ಅವರ ಪ್ರೇಮ ಅವರನ್ನು ನಂಬಿದ, ಅವರ ಪಾದಗಳಲ್ಲಿ ಶರಣಾದ ಭಕ್ತರ ಮೇಲೆ ಇದ್ದೇ ಇರುತ್ತೆ ಸ್ನೇಹಿತರೆ. ಸದ್ಯ ಎಷ್ಟೋ ಒಂದು ಸತ್ಯ ಘಟನೆಗಳನ್ನು ನಾನು ಈಗಾಗಲೇ ವಿವರಿಸ್ತಾ ಇದ್ದೀನಿ. ಅವರು ಕೂಡ ಕರೆ ಮಾಡಿ ಹೇಳ್ತಾರೆ, ಇಲ್ಲ ಅವ್ರದ್ದೇ ವಾಯ್ಸಲ್ಲಿ ಕೂಡ ಹೇಳಕ್ಕೆ ಇಷ್ಟಪಡ್ತಾರೆ. ಕೆಲವರು ರೆಕಾರ್ಡಿಂಗ್ ಮಾಡಿ ಕೂಡ ಕಳಿಸ್ತಾರೆ. ಕೆಲವರು ಈ ರೀತಿ ಅನುಭವವನ್ನು ಹೇಳ್ರಿ, ನನ್ನ ಜೀವನದಲ್ಲಿ ಈ ರೀತಿ ಘಟನೆಗಳು ನಡೆದಿದ್ವು ಅಂತೇಳಿ ವಾಟ್ಸಪ್ಪಲ್ಲಿ ಕೂಡ ಅದನ್ನು ಪೂರ್ಣವಾಗಿ ಮೆಸೇಜಲ್ಲಿ ಬರೆದು ಕೂಡ ಕಳಿಸ್ತಾರೆ ಸ್ನೇಹಿತರೆ. ಮುಕ್ತವಾಗಿ ತಾವೇ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತಾರೆ. ಕೆಲವರು ಮೆಸೇಜ್ ಮೂಲಕ ಕಳಿಸ್ತಾರೆ, ಕೆಲವರು ನೀವೇ ಹೇಳಿಬಿಡಿ ನಾವು ನಿಮ್ಮ ಹತ್ರ ಹೇಳ್ತೀವಿ ಅಂತ ಕೂಡ ಹೇಳಿರ್ತಾರೆ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಡೆದ ಎಲ್ಲ ಘಟನೆಗಳಿಗೂ ಕಾರಣ ಆ ಭಗವಂತ ಅಂತ ಹೇಳ್ತೀವಲ್ವ ಸ್ನೇಹಿತರೆ. ನಮ್ಮ ಕರ್ಮದ ಮೇಲೆ ನಮಗೆ ಗಮನವೇ ಇರೋದಿಲ್ಲ. ನಮ್ಮ ಕರ್ಮಕ್ಕೆ ತಕ್ಕ ಹಾಗೆ ಫಲ ವೃದ್ಧಿ ಆಗುತ್ತೆ ಸ್ನೇಹಿತರೆ. ಪುಣ್ಯ ಪ್ರಾಪ್ತಿಯಾಗಿ ಆಗಿರ್ಬೋದು, ಇಲ್ಲ ಕೆಟ್ಟ ಕರ್ಮದ ರೂಪದಲ್ಲಾಗಿರ್ಬೋದು, ಅದನ್ನು ನಾವೇ ಅನುಭವಿಸಲೇಬೇಕು. ಇದು ಶತಸಿದ್ಧ. ಅದನ್ನು ಪರಿವರ್ತನೆ ಮಾಡಿಕೊಡುವ ಶಕ್ತಿ ಗುರುವಿಗಿದೆ ಸ್ನೇಹಿತರೆ. ಹಾಗಾಗಿ ದಯಾಮಯ, ಕರುಣಾಮಯ, ಪ್ರೇಮಮಯಿಯಾದ ಸಾಯಿ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದಾರೆ. ನಾವು ಅವರ ಆಯ್ಕೆ ಆಗಿದ್ದೀವಿ ಹೊರತು ಅವರು ನಮ್ಮ ಆಯ್ಕೆ ಆಗಿಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆಯೋ, ಜೀವನದಲ್ಲಿ ಏನೆಲ್ಲ ಸಿಗ್ತಾ ಇದೆಯೋ, ನಡೀತಾ ಇದೆಯೋ, ಅದಕ್ಕೆಲ್ಲ ಒಂದು ಕಾರಣ ಇದ್ದೇ ಇದೆ. ಗುರುವೇ ಕ್ಷಮಿಸು ನಾವು ಮಾಡಿದ ತಪ್ಪುಗಳಿಗೆ, ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಕೊಡು ನಮ್ಮ ಜೀವನಕ್ಕೆ ಅಂತೇಳಿ ನಾವು ಶರಣಾಗಿದ್ದೇ ಆದರೆ ಪಶ್ಚಾತ್ತಾಪ ಪಟ್ಟು ಖಂಡಿತವಾಗಿಯೂ ನಮ್ಮ ಪಶ್ಚಾತ್ತಾಪದ ಶರಣಾಗತಿಯನ್ನು ಸ್ವೀಕರಿಸಿ ನಮಗೂ ಕೂಡ ಬದುಕಲಿಕ್ಕೆ ಮತ್ತೊಂದು ಸುವರ್ಣ ಅವಕಾಶವನ್ನು ಬಾಬಾ ಖಂಡಿತವಾಗಿಯೂ ಕೊಡ್ತಾರೆ ಸ್ನೇಹಿತರೆ. ಯಾಕಂದರೆ ಅವರು ಅಂತಹ ದಯಾಮಯಿ, ಕರುಣಾಮಯಿ, ಪ್ರೇಮಮಯಿಯಾಗಿದ್ದಾರೆ. ಹಾಗೆ ತಮ್ಮ ಹನ್ನೊಂದು ವಚನಗಳಲ್ಲಿ ನುಡಿದಿದ್ದಾರೆ, ನಿನ್ನದು ಎಂಥದ್ದೇ ಪಾಪ ಇರಲಿ ನನ್ನ ಪಾದಗಳಲ್ಲಿಟ್ಟು ಶರಣಾದರೆ ಖಂಡಿತವಾಗಿಯೂ ನಾನು ಅವುಗಳನ್ನು ಭರಿಸ್ತೀನಿ. ನೀನು ಇಚ್ಛಿಸಿದ ಜೀವನವನ್ನು ನಾನು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ನಿನಗೆ ಕರುಣಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ಭರವಸೆಯಲ್ಲಿ ಬಾಬಾ ಇಂದಿಗೂ ಕೂಡ ಸಚೇತರಾಗಿದ್ದಾರೆ ಸ್ನೇಹಿತರೆ. ಇಂತಹ ಅನುಭವಗಳನ್ನು ನಾವು ನಮ್ಮ ಜೀವನದಲ್ಲಿ ಕಾಣ್ತಾ ಇದ್ವಿ. ಹಾಗೆ ಇಂಥದ್ದೇ ಅನುಭವವನ್ನು ಇವತ್ತು ನನಗೆ ಫೋನ್ ಮಾಡಿ ಒಬ್ಬರು ಹೇಳ್ತಾ ಇರಬೇಕಾದ್ರೆ ನನಗೂ ಆಶ್ಚರ್ಯನೂ ಆಯಿತು. ಬಾಬಾರವರ ಬಗ್ಗೆ ಇನ್ನೂ ಒಂದು ಆಳವಾಗಿ ತಿಳ್ಕೊಳ್ಳೋದು ಬಹಳಷ್ಟು ಇದೆ ಅನ್ನುವ ಅನುಭವ ಕೂಡ ನನಗೆ ಉಂಟಾಯಿತು ಸ್ನೇಹಿತರೆ. ಹಾಗೆ ಅಮೇರಿಕಾದಿಂದ ಫೋನ್ ಮಾಡಿದ್ರು ಕೂಡ ಅದನ್ನೇ ಹೇಳ್ತಾ ಇದ್ರು ಸ್ನೇಹಿತರೆ. ಬಾಬಾರವರೇ ನುಡಿದಂತೆ ಪೂರ್ವ ಜನ್ಮದಲ್ಲಿ ಉತ್ತಮ ಸಂಸ್ಕಾರ ಮಾಡಿದವರಿಗೆ ಭಗವಂತ ಅವರ ಜೀವನದಲ್ಲಿ ಮಾರ್ಗದರ್ಶಕರಾಗಿ ಬರ್ತಾರೆ, ಆತ್ಮಶಕ್ತಿಯನ್ನು ಬಲಗೊಳಿಸ್ತಾರೆ, ಹಾಗೆ ಅವರ ದುರವಸ್ಥೆಯನ್ನು ಮುಂದಾಳಾಗಿ ನಿಂತು ಸರಿಪಡಿಸ್ತಾರೆ ಸ್ನೇಹಿತರೆ. ಅಂಥದ್ದೇ ಒಂದು ಸತ್ಯ ಘಟನೆಯ ವಿವರಣೆಯನ್ನು ನಾನಿವತ್ತು ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇವರು ಅಮೇರಿಕಾದಲ್ಲಿ ವಾಸ ಮಾಡ್ತಾ ಇದ್ರು. ಇವರಿಗೆ ಚಿಕ್ಕ ಚಿಕ್ಕ ಎರಡು ಮಕ್ಕಳಿದ್ದಾರೆ, ಗಂಡ, ಇವರು ಎರಡು ಮಕ್ಕಳು, ಅತ್ತೆ, ಇಷ್ಟು ಜನ ಅಮೇರಿಕಾದಲ್ಲಿ ವಾಸ ಮಾಡ್ತಾಯಿದ್ರು. ಸುಖಮಯವಾದ ಜೀವನ. ಬಾಬಾರವರನ್ನು ಇವರು ಬಹಳವಾಗಿ ಆಳವಾದ ನಂಬಿಕೆಯಿಂದ ಸಣ್ಣವರಿದ್ದಾಗಿಂದ ನಂಬ್ತಾ ಇದ್ರು. ಇವರ ಜೀವನದಲ್ಲಿ ಅವರು ಬಾಬಾರವರನ್ನು ಹೇಗೆಲ್ಲ ನಂಬ್ತಾ ಹೋದರು ಹಾಗೆ ಅವರ ಜೀವನದಲ್ಲಿ ಉನ್ನತಿಯನ್ನು ಕಾಣ್ತಾ ಹೋದರು, ಉದ್ಧಾರವನ್ನೇ ಕಾಣ್ತಾ ಹೋದರು, ಒಳಿತನ್ನೇ ಕಾಣ್ತಾ ಹೋದರು ಸ್ನೇಹಿತರೆ. ಅಂದರೆ ಇವರ ವಿಶ್ವಾಸ ಬಾಬಾರವರ ಪ್ರತಿಯಾಗಿ ಎಷ್ಟರ ಮಟ್ಟಿಗೆ ಇತ್ತು ಅಂದರೆ, ಇವರು ಯಾವ ದೇವರನ್ನು ನೋಡ್ತಾರೋ ಆ ದೇವರಲ್ಲಿ ಬಾಬಾರವರ ಪ್ರತಿರೂಪವನ್ನೇ ಕಾಣ್ತಾ ಇದ್ರು. ಸಬ್ಕಾ ಮಾಲೀಕ್ ಏಕ್ ಹೈ ಅನ್ನೋ ಹಾಗೆ ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ ಅನ್ನೋ ರೀತಿಯಲ್ಲಿ ಇವರು ಎಲ್ಲ ದೇವರಲ್ಲೂ ಬಾಬಾನೇ ಇದ್ದಾರೆ ಅನ್ನುವ ರೀತಿಯಲ್ಲಿ ಬಾಬಾರವರಲ್ಲಿ ಒಂದು ಅವಿಸ್ಮರಣೀಯ ಭಕ್ತಿಯನ್ನು ಇಟ್ಕೊಂಡಿದ್ರು ಸ್ನೇಹಿತರೆ. ಹಾಗೆ ಅದೇ ರೀತಿ ಇವರ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗ್ತಾನೆ ಬಂತು. ಹಾಗೆ ಒಳ್ಳೆ ಕೆಲಸ ಕೂಡ ಸಿಕ್ತು, ಹಾಗೆ ಮದುವೆ ಕೂಡ ಆಯಿತು, ಒಳ್ಳೆ ಗಂಡ ಕೂಡ ಸಿಕ್ಕರು, ಹಾಗೆ ಎರಡು ಮಕ್ಕಳು ಕೂಡ ಹುಟ್ಟಿದ್ರು. ಈ ರೀತಿಯಾಗಿ ಸುಂದರವಾಗಿ ಸಾಕ್ತಾ ಇದ್ದಂತಹ ಸಂಸಾರದಲ್ಲಿ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಬಿರುಗಾಳಿ ಎದ್ಬಿಡ್ತು. ಇದ್ದಕ್ಕಿದ್ದ ಹಾಗೆ ಇವ್ರ ಗಂಡನಿಗೆ ಏನಾಯಿತು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದ ಹಾಗೆ ಗಂಡ ಇವರನ್ನ ಅಗಲಿ ಹೋಗ್ಬಿಟ್ರು. ಇಂತಹ ಸಮಯದಲ್ಲಿ ಅವರು ಕುಸಿದ್ಬಿಟ್ರು. ಬಾಬಾ, ನಾನು ನಿಮ್ಮನ್ನು ತುಂಬ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜಿಸ್ತಾ ಇದ್ದೆ, ನೀವಿಲ್ಲದೆ ನನ್ನ ಜೀವನವೇ ಇಲ್ಲ ಅನ್ನೋ ಅಷ್ಟು ರೀತಿಯಲ್ಲಿ ನಾನು ನಿಮಗೆ ಸಮರ್ಪಣೆಯಾಗಿದ್ದೆ. ಆದರೂ ಕೂಡ ನನ್ನ ಜೀವನದಲ್ಲಿ ಈ ರೀತಿಯಾದ ಅಹಿತಕರ ಘಟನೆ ಯಾಕೆ ನಡೀತು ಬಾಬಾ? ಕಾರಣವಿಲ್ಲದೆ ಏನೂ ಆಗೋದಿಲ್ಲ ಅಂತೇಳಿ ನನಗೆ ಗೊತ್ತು, ಆದರೂ ಕೂಡ ಈ ಸುಂದರವಾದ ಜೀವನವನ್ನು ಇಷ್ಟು ಬೇಗ ಕಸ್ಕೊಂಡ್ಬಿಟ್ರಲ್ಲ ಬಾಬಾ, ನಾನಿನ್ನು ಯಾರಿಗೋಸ್ಕರ ಬದುಕಬೇಕು, ಯಾಕೆ ಬದುಕಬೇಕು? ನನ್ನ ಜೀವನದಲ್ಲಿ ಏನೂ ಆಸೆನೇ ಇಲ್ಲ, ನಿರಾಸೆ ತುಂಬಿದೆ ನನ್ನ ಜೀವನದಲ್ಲಿ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನಾನು ಆತ್ಮಹತ್ಯೆ ಮಾಡ್ಕೊಂಡು ಬಿಡ್ತೀನಿ ಬಾಬಾ, ನಾನು ನಿಮ್ಮ ಹತ್ರ ಬಂದುಬಿಡ್ತೀನಿ, ನನಗೆ ಇಲ್ಲಿ ಅನೇಕ ರೀತಿಯ ಸವಾಲುಗಳು ಎದುರಾಗ್ತವೆ, ಹಾಗೆ ಈ ಜೀವನ ನಿರಾಸೆಗೊಂಡ ಜೀವನವನ್ನು ಮಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಬಾಬಾ, ನಾನು ಒಟ್ಟಾರೆಯಾಗಿ ನಾನು ನಿಮ್ಮ ಹತ್ರ ಬರ್ತೀನಿ ಅಂತ ಹೇಳಿ ಈ ರೀತಿಯಾಗಿ ಹಠ ಹಿಡಿಯೋಕ್ಕೆ ಶುರು ಮಾಡಿಬಿಟ್ರು. ಆ ಮಕ್ಕಳ ಮುಖ ನೋಡಿದಾಗಲೆಲ್ಲ ಬದುಕಬೇಕು ಅಂತೇಳಿ ಅನಿಸ್ತಾ ಇತ್ತು, ನಾನು ಅವರಿಗೋಸ್ಕರ ಬದುಕಬೇಕು ಅಂತೇಳಿ ಅನಿಸ್ತಾ ಇತ್ತು. ಯಾಕಂದರೆ ಅವ್ರಿಗೆ ಇದ್ದಿದ್ದೇ ಎರಡು ವರ್ಷದೊಂದು ಮಗು, ಮೂರುವರೆ ವರ್ಷ, ನಾಲ್ಕು ವರ್ಷದೊಂದು ಮಗು ಇತ್ತಂತೆ ಸ್ನೇಹಿತರೆ. ಹಾಗಾಗಿ ಆ ಮಗುನ ಬಿಟ್ಟು ಹೋಗ್ಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ. ಆದ್ರೆ ಅವ್ರಿಗೆ ಇರೋಕ್ಕೂ ಅಲ್ಲಿ ಇಷ್ಟ ಆಗ್ತಾ ಇಲ್ಲ. ಆದರೆ ಜೀವನದಲ್ಲಿ ಎಲ್ಲವನ್ನ ಕಳ್ಕೊಂಡ್ಬಿಟ್ರಲ್ಲ, ಗಂಡನೇ ಎಲ್ಲ ಆಗಿದ್ರು, ಅಂಥವ್ರನ್ನೇ ಕಳ್ಕೊಂಡ್ಮೇಲೆ ಬದುಕೋದು ಹೇಗೆ? ಗಂಡ ಕೂಡ ಇವರನ್ನು ಅಷ್ಟೇ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು, ಯಾರಿಗಾದರೂ ಅಷ್ಟೇ ಅಲ್ವಾ? ಒಂದು ಪ್ರೀತಿಯಿಂದ ನೋಡ್ತಾ ಇರುವ ಒಂದು ಜೀವ ನಮ್ಮ ಹತ್ರ ಇಲ್ಲ ಅಂದರೆ ನಮ್ಗೆ ಎಷ್ಟು ನೋವಾಗುತ್ತೆ ಹೇಳ್ರಿ, ಆಹಾ ಎಷ್ಟು ನೋವಾಗುತ್ತೆ ಹೇಳ್ರಿ. ಅದೇ ರೀತಿ ನಿರಾಸೆಗೆ ಒಳಗಾಗ್ಬಿಟ್ರು, ಖಿನ್ನತೆಗೆ ಒಳಗಾಗ್ಬಿಟ್ರು. ಬಾಬಾನ ಇದೇ ರೀತಿ ಪ್ರಶ್ನೆಯನ್ನು ಕೂಡ ಮಾಡ್ತಾಯಿದ್ರು. ಕೇವಲ ಇನ್ನೂ ಹದಿನೈದು ದಿನ ಆಗಿದೆ ತಂಗಿ ಮದುವೆ ಮಾಡಿ ಹೋಗಿದ್ದಾರೆ, ಹೋಗಿ ಈ ರೀತಿ ಇದ್ದಕ್ಕಿದ್ದ ಹಾಗೆ ಸುಖದ ನಿದ್ರೆಯಲ್ಲೇ ಗಂಡ ಪ್ರಾಣತ್ಯಾಗ ಮಾಡಿಬಿಟ್ಟಿದ್ದಾರೆ. ಇಂಥ ಸಮಯದಲ್ಲಿ ಅವ್ರಿಗೆ ಹೇಗಾಗಿರಬೇಕು ಯೋಚನೆ ಮಾಡ್ರಿ ಅಲ್ವಾ? ಅದೇ ರೀತಿ ಅವ್ರು ಇವತ್ತು ಕೂಡ ಅದನ್ನೇ ಹೇಳ್ಕೊಳ್ತಾ ಇದ್ರು, ನನ್ನ ಜೀವನದಲ್ಲಿ ನಾನು ಎಲ್ಲವನ್ನ ಕಳ್ಕೊಂಡ್ಬಿಟ್ಟೆ, ಇನ್ನೇನು ನನ್ನ ಜೀವನನೇ ಮುಗೀತು ಅನ್ನೋ ಅಷ್ಟರಲ್ಲಿ ಬಾಬಾ ನನಗೆ ಮತ್ತೊಂದು ಹೊಸ ಜೀವನವನ್ನು ಕರುಣಿಸಿದ್ರು. ಅದು ಹೇಗೆ ಅಂತೇಳಿ ಮುಂದೆ ವಿವರಣೆಯನ್ನು ಕೊಡ್ತೀನಿ ಸ್ನೇಹಿತರೆ. ಹದಿನೈದು ದಿನ ಆಗಿತ್ತು ಮದುವೆ ಆಗಿ ಇನ್ನೂ. ಹಾಗೆ ಅಕ್ಕ ಗಂಡನ ಕಳ್ಕೊಂಡು ಮನೆಗೆ ಬಂದಾಗ ತಂಗಿಗೆ ಇದ್ದಕ್ಕಿದ್ದ ಹಾಗೆ ಅಕ್ಕನ ಮುಖ ನೋಡೋಕ್ಕಾಗ್ತಾ ಇಲ್ಲ. ಇವ್ರ ಮನೆಯಲ್ಲಿ ಬಾಬಾರವರನ್ನ ಎಲ್ಲರೂ ಪೂಜಿಸ್ತಾರೆ. ಆ ತಂಗಿ ಕೇಳೋದು ಬಾಬಾನ ಹತ್ರ ಪ್ರಶ್ನೆನ, ಬಾಬಾ ಅಕ್ಕನ ನನಗೆ ಹೀಗೆ ನೋಡೋಕ್ಕಾಗೋದಿಲ್ಲ, ಅಕ್ಕನ ಹಣೆಯಲ್ಲಿ ಕುಂಕುಮ ಇಲ್ಲ, ಕೆನ್ನೆಲ್ಲಿ ಅರಿಶಿನ ಇಲ್ಲ, ಕೊರಳಲ್ಲಿ ತಾಳಿ ಇಲ್ಲ, ಕಾಲಲ್ಲಿ ಕಾಲು ಸುತ್ತು ಇಲ್ಲ, ತಲೆಯಲ್ಲಿ ಹೂವು ಇಲ್ಲ, ಬಾಬಾ ನನಗೆ ಅಕ್ಕನ ನೋಡೋಕ್ಕಾಗ್ತಾ ಇಲ್ಲ, ಈ ವಯಸ್ಸಲ್ಲೇ ಅಕ್ಕನ ಇಷ್ಟು ಚಿಕ್ಕ ವಯಸ್ಸಲ್ಲೇ ಈ ರೀತಿಯಾಗಿ ನಂಗೆ ನೋಡೋಕ್ಕೆ ಸಾಧ್ಯನೇ ಇಲ್ಲ, ಈ ರೀತಿ ಸೌಭಾಗ್ಯವನ್ನು ಕೊಟ್ಟು ಅಕ್ಕನಿಗೆ ಈ ರೀತಿ ಸೌಭಾಗ್ಯವನ್ನು ಕಿತ್ಕೊಂಡ್ಬಿಟ್ರಲ್ಲ ಬಾಬಾ, ಇದು ಎಷ್ಟು ನ್ಯಾಯ ಬಾಬಾ, ನನಗಿದು ಏನು ಅಂತಲೇ ಗೊತ್ತಾಗ್ತಾ ಇಲ್ಲ, ನಾವು ಎಷ್ಟು ನಂಬಿದ್ದೀವಿ, ಸಣ್ಣವರಿದ್ದಾಗಿಂದನೂ ನಿಮ್ಮ ಸೇವೆನೇ ಮಾಡ್ತಾ ಇದ್ದೀವಿ, ನೀವು ನಮ್ಮ ಜೊತೆಗಿದ್ದೀರಾ ಅಂತೇಳಿ ನಂಬಿ ನಡೀತಾ ಇದ್ದೀವಿ, ಎಲ್ಲದರಲ್ಲೂ ನಿಮ್ಮನ್ನು ನೆನಪು ಮಾಡ್ಕೊಳ್ತೀವಿ, ಎಲ್ಲ ವಿಚಾರದಲ್ಲೂ ನಮಗೆ ನೀವೇ ಮುಂದೆ ಅಂತ ನಿಂತು ನಮಗೆಲ್ಲ ವಿಚಾರದಲ್ಲೂ ನೀವೇ ನಮಗೆ ಸಹಾಯ ಮಾಡ್ತಾ ಇರೋದು, ನೀವೇ ನಮಗೆ ಮಾರ್ಗದರ್ಶನ ಮಾಡ್ತಾ ಇರೋದು, ನೀವೇ ನಮಗೆ ರಕ್ಷಣೆ ಮಾಡ್ತಾ ಇರೋದು. ನಿಮ್ಮ ಹತ್ರ ನಾವು ಹೇಳ್ಕೊಳ್ಳದೇ ಇರೋ ವಿಚಾರನೇ ಯಾವುದೂ ಇಲ್ಲ. ಎಲ್ಲ ರೀತಿಲೂ ನಾವು ನಿಮ್ಮ ಹತ್ರ ಮಾತುಕತೆಯನ್ನು ಮಾಡ್ತೀವಿ, ಅದರ ಪ್ರಕಾರನೇ ನಾವು ನಡ್ಕೊಳ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಜೀವನದಲ್ಲಿ ಯಾಕೆ ಈ ರೀತಿಯ ಪರಿಸ್ಥಿತಿ ಉಂಟಾಯಿತು? ನನಗಿದಕ್ಕೆ ಕಾರಣ, ನನಗಿದಕ್ಕೆ ಉತ್ತರ ಬೇಕೇ ಬೇಕು ಬಾಬಾ, ಪ್ರಶ್ನೆಗೆ ಉತ್ತರ ಬೇಕು. ನನ್ನ ಅಕ್ಕನ ನನಗೆ ಈ ರೀತಿ ನೋಡ್ಲಿಕ್ಕೆ ಆಗೋದಿಲ್ಲ ಬಾಬಾ, ನನಗಿದಕ್ಕೆ ಪರಿಹಾರನೂ ಬೇಕು, ಏನು ಮಾಡ್ತೀರಾ ನನಗೆ ಗೊತ್ತಿಲ್ಲ. ಈ ರೀತಿ ತಂಗಿ ಅಳ್ತಾ ಅಳ್ತಾ ಬಾಬಾನ ಹತ್ರ ಪ್ರಾರ್ಥನೆಯನ್ನು ಮಾಡಿದ್ಲು. ಅಕ್ಕ ಮನೆಗೆ ಹೋದಾಗ ಅಕ್ಕನ ಮುಖ ನೋಡಿ ಈ ರೀತಿ ಎಲ್ಲ ಆಯಿತು, ದುಃಖ ಹಂಚ್ಕೊಂಡ್ರು, ತಂಗಿ ಮಲ್ಕೊಂಡ್ಲು ಅವತ್ತು ರಾತ್ರಿ. ಮಲಗಿದಾಗ ಈ ರೀತಿಯಾಗಿ ನಾನು ಎಷ್ಟೋ ಸರಿ ಹೇಳ್ತೀನಿ, ರಾತ್ರಿ ನಾವು ಮಲಗಬೇಕಾದ್ರೆ ಯಾವ ಆಲೋಚನೆಯನ್ನು ಮಾಡಿ ಮಲಗ್ತೀವೋ ನಮ್ಮ ಸುಪ್ತ ಮನಸ್ಸು ಅದನ್ನು ಜಾಗೃತಗೊಳಿಸಿ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಮಲಗಬೇಕಾದ್ರೆ ಒಳ್ಳೆಯ ಚಿಂತನೆಯನ್ನು ಮಾಡ್ತಾ ಮಲಗಬೇಕೇ ವಿನಃ ಯಾವುದೇ ರೀತಿಯಲ್ಲೂ ನಾವು ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸಿ ಮಲಗಬಾರ್ದು ಅಂತ ನಾನು ಯಾವಾಗಲೂ ಹೇಳ್ತೀನಿ. ಅದೇ ರೀತಿ ಇವರು ಕೂಡ ಇವತ್ತಿನ ದಿನ ಬಾಬಾರವರನ್ನು ಪ್ರಶ್ ಪ್ರಶ್ನೆ ಮಾಡಿ ದುಃಖದಿಂದ ಮಲಗಿದ್ರು. ನೀವು ಬರಬೇಕು, ನನಗೆ ನನ್ನ ಅಕ್ಕನ ಸಮಸ್ಯೆಗೆ ಪರಿಹಾರ ಕೊಡಬೇಕು, ನಾವು ನಿಮ್ಮನ್ನು ಪರಿಪೂರ್ಣವಾಗಿ ನಂಬಿದ್ದೀವಿ, ಎಲ್ಲ ದೇವರಲ್ಲೂ ನಿಮ್ಮನ್ನೇ ನೋಡಿದ್ದೀವಿ, ಅಷ್ಟು ಭಕ್ತಿಯಿಂದ ನಾವಿದ್ದೀವಿ, ಆದರೂ ಕೂಡ ಈ ರೀತಿ ಯಾಕೆ ಘಟನೆ ನಡೀತು, ನೀವು ನಮಗೆ ತಿಳಿಸ್ಬೇಕು ಅಂತೇಳಿ ಈ ರೀತಿಯಾಗಿ ಬಾಬಾರವರ ಪ್ರಾರ್ಥನೆ ಮಾಡಿ ಮಲಗಿದಾಗ ರಾತ್ರಿ ಬಾಬಾರವರು ಅವರ ಕನಸಲ್ಲಿ ಬಂದರು, ಆಶೀರ್ವಾದ ಮಾಡುವ ರೀತಿಯಲ್ಲಿ ಬಂದರು. ಆಗ ಇವರು ಕನಸಲ್ಲೇ ಅವ್ರ ಜೊತೆ ಮಾತುಕತೆ ಶುರು ಮಾಡಿಬಿಟ್ರು. ಯಾಕಂದರೆ ಮಲಗ್ತಾ ಮಲಗ್ತಾ ಅದೇ ರೀತಿ ಒಂದು ಕೋಪ, ಒಂದು ಸಣ್ಣ ಹುಸಿಗೋಪದಲ್ಲಿ ಮಲಗಿದ್ರಲ್ವಾ ಬಾಬಾ, ಯಾಕೆ ನನಗೆ ಪ್ರಶ್ನೆಗೆ ಉತ್ತರ ಬೇಕು ಅಂತೇಳಿ ಕೇಳಿ ಮಲಗಿದ್ರಲ್ಲ, ಅದೇ ಪ್ರಕಾರ ಬಾಬಾ ಇವರ ಬಳಿ ಬಂದು ನಿಂತಾಗ ಇವರು ಕನಸಲ್ಲೇ ಮತ್ತೆ ಪ್ರಶ್ನೆ ಕೇಳಲಿಕ್ಕೆ ಶುರು ಮಾಡಿದರು. ಬಾಬಾ, ನೀವು ಮಾಡಿದ್ದೆಷ್ಟು ಸರಿ, ನಾವು ನಿಮ್ಮನ್ನು ತುಂಬ ನಂಬಿದ್ದೀವಿ, ಸಣ್ಣವರಿದ್ದಾಗಿಂದನೂ ಆ ಮೂರ್ತಿನ ಎತ್ತಿ ಆಡಿಸಿದ್ದೀನಿ, ನಗ್ಸಿದ್ದೀನಿ, ಎಲ್ಲವೂ ನೀವೇ ಅನ್ನೋ ರೀತಿಲಿ ನಾನು ನಿಮ್ಮನ್ನು ಪೂಜಿಸಿದ್ದೀನಿ ಬಾಬಾ, ನಿಮ್ಮನ್ನು ಕೇಳದೆ ನಾವು ಯಾವ ಕೆಲಸನೂ ಮಾಡೋದಿಲ್ಲ, ಆದರೂ ಕೂಡ ಅಕ್ಕನ ಜೀವನದಲ್ಲಿ ಯಾಕೆ ಈ ರೀತಿ ನಡೀತು, ವಯಸ್ಸಿಗೆ ತಕ್ಕ ಹಾಗೆ ಏನಾದರೂ ಆಗಿದ್ದರೆ ನಾನು ಏನೂ ಹೇಳ್ತಿರ್ಲಿಲ್ಲ ಬಾಬಾ, ಅಕ್ಕಂಗೆ ಮದುವೆ ಆಗಿ ಇನ್ನೂ ನಾಲ್ಕೈದು ವರ್ಷ ಅಷ್ಟೇ ಆಗಿದೆ, ಇನ್ನು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಇಂಥ ಸಮಯದಲ್ಲಿ ಅಕ್ಕನ ಜೊತೆ ಈ ರೀತಿ ಅನ್ಯಾಯ ಆಗಿದ್ದು ಎಷ್ಟು ಸರಿ ಅಂತೇಳಿ ಮತ್ತೆ ಪ್ರಶ್ನೆಗಳನ್ನು ಶುರು ಮಾಡಿಬಿಟ್ರಂತೆ. ನನಗೆ ಸೌಭಾಗ್ಯವನ್ನು ಕೊಟ್ಟು ಅಕ್ಕನ ಸೌಭಾಗ್ಯವನ್ನು ಕಿತ್ಕೊಂಡ್ರಲ್ಲ, ಅಕ್ಕನ ಮುಖ ನನಗೆ ನೋಡೋಕ್ಕಾಗ್ತಾ ಇಲ್ಲ ಬಾಬಾ, ಇದಕ್ಕೆ ಪರಿಹಾರ ಏನು ಅಂತೇಳಿ ಇವರು ಪ್ರಶ್ನೆಯನ್ನು ಮತ್ತೆ ಕನಸಲ್ಲೇ ಮಾಡಿದ್ರಂತೆ. ಆ ಸಮಯದಲ್ಲಿ ಬಾಬಾ ಆಶೀರ್ವಾದ ಮಾಡ್ತಾ ಮಾಡ್ತಾ ಮುಗುಳ್ನಗ್ತಾ ಹೇಳಿದ್ರಂತೆ, ಆತನ ಕರ್ಮಾನುಸಾರವಾಗಿ ಆತನ ಆಯಸ್ಸಿದ್ದದ್ದೇ ಅಷ್ಟು, ಒಳ್ಳೆಯ ವ್ಯಕ್ತಿನೇ, ಒಳ್ಳೆಯ ಕರ್ಮವನ್ನೇ ಮಾಡಿದ್ದಾನೆ, ಅದಕ್ಕೆ ತಕ್ಕ ಹಾಗೆ ಮುಂದಿನ ಜನ್ಮ ಒಳ್ಳೆಯದೇ ಸಿಗತ್ತೆ ಆತನಿಗೆ. ಹಾಗಾಗಿ ಆತನ ಆತ್ಮ ಪರಿಶುದ್ಧವಾಗಿತ್ತು, ಪವಿತ್ರವಾಗಿತ್ತು, ಆತನ ಆಯಸ್ಸು ಕೂಡ ಸಂಪೂರ್ಣವಾಗಿ ಮುಗಿದಿತ್ತು, ಆತನ ಮರುಜನ್ಮದ ಸಮಯ ಸಿದ್ಧವಾಗಿತ್ತು, ಅದನ್ನು ತಡೀಲಿಕ್ಕೆ ನನ್ನಿಂದ ಸಾಧ್ಯವಾಗಲಿಲ್ಲ. ಆದರೆ ನಿನ್ನ ಅಕ್ಕನ ಅರಿಶಿನ ಕುಂಕುಮ ಸೌಭಾಗ್ಯದ ಭಾಗ್ಯ ಮರಳಿ ಬರುತ್ತೆ ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ಬಿಟ್ರಂತೆ. ಇಷ್ಟೇ, ಇಷ್ಟು ಕನ್ಸಲ್ಲಿ ಬಂದು ಈ ರೀತಿಯಾಗಿ ಹೇಳಿ ಹೋಗ್ಬಿಟ್ರು. ಇವರಿಗೆ ಎಚ್ಚರ ಆಗ್ಬಿಡ್ತು. ಆಗಲೇ ಮೂರು ಮುಕ್ಕಾಲು ಗಂಟೆ ಆಗ್ಬಿಟ್ಟಿತ್ತಂತೆ, ಎಚ್ಚರ ಆಗ್ಬಿಟ್ಟಿದೆ. ಆ ಸಮಯದಲ್ಲೇ ರೂಮಿಂದ ಹೊರಗೆ ಹೋಗಿ ಅಕ್ಕನ ರೂಮಿಗೆ ಹೋಗಿ ಅಕ್ಕನ ಎಬ್ಸಿದ್ರಂತೆ. ಅಕ್ಕನ ಎಬ್ಸಿದ್ರಂತೆ, ಅಕ್ಕ ಅಕ್ಕ ಎದ್ದೇಳು, ಬಾಬಾ ನನ್ನ ಕನಸಲ್ಲಿ ಬಂದು ಈ ರೀತಿಯೆಲ್ಲ ಹೇಳಿದರು ಅಂತೇಳಿ. ಅಕ್ಕನಿಗೆ ಇನ್ನೂ ಗಂಡನ ಕಳ್ಕೊಂಡು ಹದಿನೈದು ದಿವಸ, ಹದಿನಾರು ಹದಿನೇಳು ದಿವಸ ಆಗಿದೆ. ಅಕ್ಕಂಗೆ ಒಂಥರ ಬೇಜಾರು, ಆ ರೀತಿಯೆಲ್ಲ ಏನೂ ಆಗೋದಿಲ್ಲ, ನಿನ್ನ ಬಾಬಾನ ನಂಗೆ ಮರೆಯೋಕ್ಕಾಗಲ್ಲ, ಅವ್ರು ಕೊಟ್ಟ ಪ್ರೀತಿನ ಮರೆಯೋಕ್ಕಾಗೋದಿಲ್ಲ, ಆ ರೀತಿ ಏನೂ ನನ್ನ ಜೀವನದಲ್ಲಿ ನಡೆಯೋದಿಲ್ಲ, ನನಗೆ ಅದು ಯಾವುದು ಬೇಡ, ನಾನು ಇರೋದಿಲ್ಲ, ನನ್ನ ಮಕ್ಕಳನ್ನ ನೀನು ನೋಡ್ಕೊ, ನಾನೇ ಸತ್ತೋಗ್ಬಿಡ್ತೀನಿ, ನಿಮ್ಮ ಹತ್ರ ಬಿಟ್ಟು ಹೋಗ್ಬಿಡ್ತೀನಿ, ಈ ರೀತಿ ಎಲ್ಲ ಏನೇನೋ ಹುಚ್ಚುಚ್ಚಾಗಿ ಅಕ್ಕ ಕೂಡ ಆ ಸಮಯದಲ್ಲಿ ಮಾತಾಡ್ಬಿಟ್ಟಿದ್ದಾರೆ. ಇವರು ಕೂಡ ಅಕ್ಕನಿಗೆ ಸಮಾಧಾನ ಮಾಡಿದ್ದಾರೆ. ಬಾಬಾ ಕಾರಣ ಇಲ್ಲದೆ ಏನೂ ಮಾಡಿಲ್ಲ ಅಕ್ಕ, ನಾವು ಇಷ್ಟು ವರ್ಷದಿಂದ ಬಾಬಾನ ನಂಬಿ ನಡೀತಾ ಇದ್ದೀವಿ ಅಂದರೆ ಯಾವುದೋ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ. ಈ ರೀತಿ ಎಲ್ಲ ಬಾಬಾ ಹೇಳಿದ್ದಾರೆ ಅಂದರೆ ಕನಸಲ್ಲಿ ಬಾಬಂದು ತುಂಬ ಪವಿತ್ರವಾದ ಮನಸ್ಸೆ, ಪವಿತ್ರವಾದ ಪ್ರೇಮನೆ, ಪವಿತ್ರವಾದ ಮನಸ್ಸೆ ಅಕ್ಕ. ಹಾಗಾಗಿ ಅವರಿಗೆ ಮರುಜನ್ಮ ಸಿದ್ಧವಾಗಿತ್ತಂತೆ, ಹಾಗಾಗಿ ಅವರು ಹೋಗಲೇಬೇಕಾಗಿತ್ತಂತೆ, ಅವರ ಆಯಸ್ಸೇ ಅಷ್ಟಿತ್ತಂತೆ. ಬಾಬಾ ಹೇಳಿದ್ದಾರೆ ಅಂದರೆ ಅದು ಖಂಡಿತವಾಗಿಯೂ ಸತ್ಯವಾಗೇ ಇರುತ್ತೆ ಅಕ್ಕ. ಹಾಗಾಗಿ ನೀನು ಸ್ವಲ್ಪ ಸಮಾಧಾನ ಮಾಡ್ಕ, ಮಕ್ಕಳು ನೋಡಕ್ಕ, ನಿನ್ನನ್ನು ಬಿಟ್ಟು ಅವ್ರು ಇರೋದಿಲ್ಲ ಅಕ್ಕ, ಯಾರೇ ಆದ್ರೂ ನಿನ್ನ ಪ್ರೀತಿ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲಕ್ಕ, ಆ ರೀತಿ ಮಾಡಬೇಡ, ಸಮಾಧಾನ ಮಾಡ್ಕೊ ಅಂತೇಳಿ ಒಬ್ರಿಗೊಬ್ರು ಸಮಾಧಾನ ಹೇಳ್ಕೊಂಡ್ರು. ಹಾಗೆ ದಿನನಿತ್ಯ ದಿನವನ್ನು ಕಳೀಲಿಕ್ಕೆ ಶುರು ಮಾಡಿದರು ಸ್ನೇಹಿತರೆ. ಈ ರೀತಿ ಎಲ್ಲ ಮುಗೀತು. ಎಲ್ಲ ಆದಮೇಲೆ ಇವರು ಮತ್ತೆ ಅಮೇರಿಕಕ್ಕೆ ಮರಳಿ ಹೋದರು ಸ್ನೇಹಿತರೆ. ಯಾಕಂದರೆ ಇವರು ಕೂಡ ಅಮೇರಿಕಾದಲ್ಲಿ ಕೆಲಸ ಮಾಡ್ತಾಯಿದ್ರು. ಇವರು ಓದಿ ಕೆಲಸ ತಗೊಂಡ್ಮೇಲೆ ಇಬ್ಬರಿಗೂ ಸರಿ ಆಗತ್ತೆ ಅಂತಲೇ ಅಮೇರಿಕಾದಲ್ಲಿ ಇವರು ಕೆಲಸ ಮಾಡ್ತಾಯಿದ್ರು. ಒಂದೇ ಸರಿ ರಿಸೈನ್ ಮಾಡಿ ಬರೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಹಾಗಾಗಿ ಇವರು ಮತ್ತೆ ಅಲ್ಲಿಗೆ ಅತ್ತೆ ಮತ್ತು ಎರಡು ಮಕ್ಕಳು ಇವರು ಅಲ್ಲಿಗೆ ಹೋದರು. ಹೀಗೆ ಸ್ವಲ್ಪ ದಿನಗಳ ಕಾಲ ಕೆಲಸ ಮಾಡ್ತಾಯಿದ್ರು. ಬಾಬಾರವರ ಪೂಜೆಯನ್ನು ಅವ್ರು ಯಾವತ್ತೂ ಮರೀಲಿಲ್ಲ. ಇಂತಹ ಅನ್ಯಾಯ ಆಯಿತು ಅಂತೇಳಿ ಇನ್ನೊಬ್ಬರಾಗಿದ್ದರೆ ಬಾಬಾರವರನ್ನು ತ್ಯಜಿಸ್ಬಿಡ್ತಿದ್ರೇನೋ, ಆದರೆ ಇವರು ಮತ್ತೆ ಬಾಬಾರವರನ್ನು ಇನ್ನೂ ಆಳವಾಗಿ ನಂಬಲಿಕ್ಕೆ ಶುರು ಮಾಡಿದರು. ಅಂದರೆ ಏನೆಲ್ಲ ಆಯಿತು ಅದು ಆದದ್ದೆಲ್ಲ ಆಯಿತು ಅಂತೇಳಿ ಬಾಬಾರವರಲ್ಲಿ ಮತ್ತೊಂದು ಪರಿಪೂರ್ಣ ಬಾಬಾರವರಲ್ಲಿ ಶರಣಾಗಿ ತಮ್ಮ ಜೀವನವನ್ನು ಶುರು ಮಾಡಿದರು. ಹಾಗೆ ನನ್ನ ಮಕ್ಕಳನ್ನು ನೀವೇ ಸಾಕಬೇಕು, ನೀವೇ ಅವರಿಗೆಲ್ಲ, ನೀವೇ ರಕ್ಷಣೆ, ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಹಾಗೆ ಈ ರೀತಿ ಮುಂದೆ ಸಾಕ್ತಾ ಇರಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಅವರ ಅತ್ತೆಗೆ ಸೊಸೆಯ ವಿನಮ್ರತ ಗುಣವನ್ನು, ಸೊಸೆಯ ವಿನಮ್ರತೆಯನ್ನು ಕಂಡು ಒಂದು ಎಲ್ಲೋ ಒಂದು ರೀತಿಲಿ ಕರುಳು ಚುರುಕಂತು. ಅಂದರೆ ಅತ್ತೆ ದಿನನಿತ್ಯ ಸೊಸೆಯನ್ನು ನೋಡ್ತಾ ಇದ್ರು, ಕೆಲ್ಸಕ್ಕೆ ಹೋಗ್ತಾ ಇದ್ರು, ಮಕ್ಕಳನ್ನ ಸಂಭಾಳಿಸ್ತಾ ಇದ್ರು, ಅವರನ್ನು ಅತ್ತೆನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ರು. ಇಂಥ ಸಮಯದಲ್ಲಿ ಏನಾಯಿತು, ಅತ್ತೆಗೆ ಎಲ್ಲೋ ಒಂದು ರೀತಿಲಿ ಕರುಳು ಕಿವುಚದ ಅನುಭವ ಆಗಲಿಕ್ಕೆ ಶುರು ಆಗ್ಬಿಡ್ತು. ಕಳ್ ನನ್ನ ಮಗನಂತೂ ಕಳ್ಕೊಂಡ್ಬಿಟ್ಟೆ, ಆದರೆ ಸೊಸೆ ಎಷ್ಟು ಚೆನ್ನಾಗಿ ನನ್ನನ್ನು ನೋಡ್ಕೊಳ್ತಾ ಇದ್ದಾಳೆ, ಮಕ್ಕಳನ್ನು ನೋಡ್ಕೊಳ್ತಾ ಇದ್ದಾಳೆ, ಹಾಗಾಗಿ ಇವಳಿಗೋಸ್ಕರ ನಾನು ಏನಾದರೂ ಮಾಡಬೇಕಲ್ಲ ಅಂತೇಳಿ ಅತ್ತೆ ಮನಸ್ಸಲ್ಲಿ ಒಂದು ಆಸೆ ಚಿಗುರೊಡೀತು. ಅದಕ್ಕೆ ತಕ್ಕ ಹಾಗೆ ಅತ್ತೆ ಅದಕ್ಕೆ ತಕ್ಕ ಹಾಗೆ ಅತ್ತೆ ಏನು ಮಾಡಿದರು ಅಂದರೆ, ಅವರ ದೂರದ ಸಂಬಂಧಿ ಯಾವುದೋ ಒಂದು ಹುಡುಗ, ಅಂದರೆ ಅನಾಥ ಹುಡುಗ ಆಗಿದ್ದಂತೆ, ಅವರು ಒಬ್ಬರು ಅವನನ್ನು ಕರ್ಕೊಂಡು ಬಂದು ಸಾಕಿದ್ರಂತೆ. ಅಂಥ ಸಮಯದಲ್ಲಿ ಅವರು ಸಾಕ್ದವರು ಕೂಡ ಇಬ್ಬರು ಸತ್ತೋಗ್ಬಿಟ್ರಂತೆ, ಅಪ್ಪ ಅಮ್ಮ. ಹುಡುಗ ಮಾತ್ರ ಅನಾಥನಾಗೇ ಇದ್ನಂತೆ. ಇದ್ದಕ್ಕಿದ್ದ ಹಾಗೆ ಇವ್ರು ಯಾವಾಗಲೂ ಒಂದು ಸರಿ ಯಾವುದೋ ಮದುವೆಗೆ ಹೋದಾಗ ಆ ಹುಡುಗನ ಒಂದು ಸರಿ ನೋಡಿ ಮಾತಾಡಿಸಿದ್ರಂತೆ. ಹಾಗಾಗಿ ಇದ್ದಕ್ಕಿದ್ದ ಹಾಗೆ ಆ ಹುಡುಗನ ಆಲೋಚನೆ ಇವ್ರ ಮನಸ್ಸಲ್ಲಿ ಬಂದು, ನನ್ನ ಸೊಸೆ ಕೂಡ ಇನ್ನೂ ತುಂಬ ಚಿಕ್ಕ ವಯಸ್ಸು, ಅವನಿಗೂ ಇವನಿಗೂ ಅವನಿಗೂ ಇವಳಿಗೂ ಮದುವೆ ಮಾಡಿದರೆ ಇಬ್ಬರಿಗೂ ಒಂದು ಆಸರೆ ಸಿಕ್ಕ ಹಾಗಾಗತ್ತೆ, ಅವನು ಕೂಡ ಅನಾಥನಾಗಿದ್ದಾನೆ, ಈ ಮಕ್ಕಳಿಗೆ ತಂದೆ ಆಗ್ತಾನೆ, ಹಾಗೆ ನನ್ನ ಸೊಸೆಗೆ ಒಳ್ಳೆ ಗಂಡ ಆಗಿ ಮುಂದೆ ಒಳ್ಳೆ ರೀತಿಲಿ ಇವರು ಸುಖವಾಗಿ ಬಾಳ್ಬೋದು ಅಂತೇಳಿ ಅವ್ರ ಅತ್ತೆ ಮನಸ್ಸಲ್ಲಿ ಒಂದು ಆಸೆ ಚಿಗುರೊಡೆದು ಆ ಹುಡುಗನ ಹತ್ರ ಇದ್ದಕ್ಕಿದ್ದ ಹಾಗೆ ಒಂದಿನ ಫೋನ್ ಮಾಡಿ ಮಾತಾಡಿದ್ದಾರೆ. ಆ ಹುಡುಗನ್ನ ಒಪ್ಸಿದ್ದಾರೆ. ಮೊದಲು ಆ ಹುಡುಗನೂ ಕೂಡ ಒಂದು ಒಳ್ಳೆ ರೀತಿಯ ಭಾವನೆಯಿಂದ ಸರಿ ಅಂತ ಹೇಳಿ ಒಪ್ಕೊಂಡಿದ್ದಾನೆ. ಈ ರೀತಿ ಎಲ್ಲ ಆದಮೇಲೆ ಈಗ ಸೊಸೆಯನ್ನು ಒಪ್ಪಿಸುವ ಸಂದರ್ಭ ಬಂದ್ಬಿಡ್ತು ಅವರಿಗೆ. ಆಗಲೇ ಇದೆಲ್ಲ ಆಗಿದ್ದು ಒಂದೆರಡು ವರ್ಷದ ನಂತರ, ಅಂದರೆ ಎರಡು ವರ್ಷ ಆಗೋಗಿದೆ ಆಗಲೇ ಗಂಡ ತೀರ್ಕೊಂಡು.
ಆಗ ಅತ್ತೆ ಇದ್ದಕ್ಕಿದ್ದ ಹಾಗೆ ಸೊಸೆಯನ್ನು ಒಂದ್ಸರಿ ಕೂರಿಸ್ಕೊಂಡು ಈ ರೀತಿ ಹೇಳಿದ್ರಂತೆ, ಆದದ್ದೆಲ್ಲ ಆಯ್ತಮ್ಮ, ನನ್ನ ಮಗನ ಆಯಸ್ಸೇ ಅಷ್ಟಿತ್ತು ಅನ್ಸುತ್ತೆ ಅಮ್ಮ, ಹಾಗಾಗಿ ನೀನು ಯಾಕೆ ಒಂಟಿತನ ಜೀವನ ಮಾಡ್ತೀ, ಇನ್ನೂ ತುಂಬ ವಯಸ್ಸಿದೆ ನಿನಗೆ, ಹಾಗೆ ಮಕ್ಕಳು ಕೂಡ ಚಿಕ್ಕವರಿದ್ದಾರೆ, ಮಕ್ಕಳು ಚಿಕ್ಕವರಿದ್ದಾಗೆ ನೀನೇನಾದರೂ ಒಂದು ರೀತಿಲಿ ನೀನೇನಾದರೂ ಒಂದು ಮದುವೆ ಮಾಡಿಕೊಂಡ್ರೆ ನನ್ನ ಆತ್ಮಕ್ಕೂ ಶಾಂತಿ ಸಿಗತ್ತೆ, ಹಾಗಾಗಿ ನೀನು ಮದುವೆ ಮಾಡಿಕೊಳ್ಳೇಬೇಕು, ಇದು ನನ್ನ ಕೊನೆ ಆಸೆ, ಈಡೇರಿಸ್ಬೇಕು, ನನ್ನ ಮಗನ ಮೇಲಾಣೆ ನನ್ನ ಮೇಲಾಣೆ ಅಂತೇಳಿ ಈ ರೀತಿಯಾಗಿ ಸೊಸೆ ಹತ್ರ ಬೇಡ್ಕೊಂಡಾಗ ಇವರು ಮತ್ತೆ ಬಾಬಾರವ್ರ ಹತ್ರ ಆ ಪ್ರಾರ್ಥನೆಯನ್ನು ಇಟ್ಟರು. ಪಾಪ ಇದೇನು ಮಾಡ್ತಾ ಇದ್ದೀರಾ ನನ್ನ ಜೀವನಕ್ಕೆ, ನನ್ನ ಜೀವನದಲ್ಲಿ ಎಲ್ಲವನ್ನ ಕೊಟ್ರಿ, ಎಲ್ಲ ರೀತಿಯಲ್ಲೂ ಸಂತೋಷವಾಗಿಟ್ಟಿದ್ರಿ, ಆದರೂ ಕೂಡ ನನ್ನ ಜೀವನದಲ್ಲಿ ಒಂದೇ ಒಂದು ಘಟನೆ ನನ್ನ ಜೀವನವನ್ನೇ ಚದುರಿಸ್ಬಿಟ್ಟಿದೆ, ಅದ್ರ ಪ್ರಕಾರ ನನಗೆ ಅದನ್ನು ಒಪ್ಕೊಂಡು ನಡೀತಾ ಇದ್ದೀನಿ. ಈಗ ನಮ್ಮ ಅತ್ತೆ ಈ ರೀತಿ ಹೇಳ್ತಾ ಇದ್ದಾರೆ, ನೀವು ಬೇರೆ ನನ್ನ ತಂಗಿ ಕನಸಲ್ಲಿ ಬಂದು ನಿನ್ನ ಅಕ್ಕನ ಸೌಭಾಗ್ಯ ಮರಳುತ್ತೆ, ಅರಿಶಿನ ಕುಂಕುಮ ಸಿಗತ್ತೆ ಅಂತ ಹೇಳಿದ್ರಿ, ಆಗ್ಲೇ ಹೇಳಿದ್ರಿ, ಹಾಗಾದರೆ ನೀವು ತೋರಿಸ್ತಾ ಇರೋ ದಾರಿ ಇದೇ ಆಗಿದೆಯಾ? ನಿಜವಾಗ್ಲೂ ಆ ಹುಡುಗನ ಮದುವೆ ಮಾಡಿಕೊಂಡ್ರೆ ನನಗೆ ನನ್ನ ಮಕ್ಕಳಿಗೆ ಆಸರೆಯಾಗಿ ನಿಲ್ತಾನ, ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ವಾ? ಯಾಕಂದರೆ ಈಗ ಆರಾಮಾಗಿದ್ದೀವಿ, ಮತ್ತೆ ನಾವೇ ನಮ್ಮ ಕೈಯಾರೆ ನಮ್ಮ ಸುಖಕ್ಕೋಸ್ಕರ ಒಂದು ಹೆಜ್ಜೆ ಮುಂದಿಟ್ಟು ಸಮಸ್ಯೆನ ಉಂಟು ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ ಬಾಬಾ, ಹಾಗಾಗಿ ನೀವೇನಾದರೂ ಆಶೀರ್ವಾದ ಮಾಡಿದರೆ ಖಂಡಿತವಾಗಿಯೂ ನಾನು ಮದುವೆ ಮಾಡ್ಕೊಳ್ತೀನಿ ಹಾಗಾದರೆ ಅಂಥೇಳಿ ಇವರು ಅಂದ್ಕೊಂಡ್ರಂತೆ. ಪ್ರಾರ್ಥನೆಯನ್ನು ಮಾಡಿದರು. ಅವತ್ತು ರಾತ್ರಿ ಮಲಗಿದಾಗ ಬಾಬಾ ಇವ್ರ ಕನಸಲ್ಲೂ ಬಂದು ಆಶೀರ್ವಾದ ಮಾಡಿದ್ರಂತೆ. ಅಂದರೆ ಕೈಯಲ್ಲಿ ಒಂದು ಬೊಗಸೆ ಹೂವಿಟ್ಟು ಕೈಯಲ್ಲಿ ಒಂದು ಬೊಗಸೆ ಹೂವನ್ನು ತಂದು ಇವರಿಗೆ ಕೈಯಲ್ಲಿ ಕೊಟ್ಟ ಹಾಗೆ ಇವರಿಗೆ ಕನಸು ಬಿತ್ತಂತೆ ಸ್ನೇಹಿತರೆ. ಅವಾಗ ಬೆಳಗ್ಗೆ ಎದ್ದು ಅತ್ತೆ ಹತ್ರ ಹೇಳ್ಕೊಂಡಾಗ ಅತ್ತೆ ಕೂಡ ಇದು ಶುಭ ಸೂಚನೆ, ಬಾಬಾರವರು ಕೂಡ ಪೂರ್ಣ ಮನಸ್ಸಿಂದ ಆಶೀರ್ವಾದ ಮಾಡಿದಾರಮ್ಮ, ಮುಂದುವರಿ, ಜೀವನ ಅಂದಮೇಲೆ ಇಷ್ಟೇ ಅಲ್ಲ, ನಿಂತ ನೀರಲ್ಲ, ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ, ಅವನ ಆಯಸ್ಸೇ ಅಷ್ಟಿತ್ತು ಅನ್ಸುತ್ತೆ, ಅವನು ಕೂಡ ಎಲ್ಲಾದರೂ ಒಂದು ಮರುಜನ್ಮ ಪಡ್ಕೊಂಡಿದ್ದಾನೆ, ಹಾಗಾಗಿ ನಿನ್ನ ಆಯಸ್ಸಲ್ಲಿ ಕರ್ಮಾನುಸಾರವಾಗಿ ಇವ್ರು ಸಿಗಬೇಕು, ಮುಂದುವರಿಬೇಕು ಅಂತ ಇದೆ, ಹಾಗಾಗಿ ನಿನ್ನ ಯೋಗನೇ ಆಗಿದೆ ಅಂದಮೇಲೆ ಅದನ್ನು ಯಾರೂ ತಡೀಲಿಕ್ಕಾಗಲ್ಲ, ಭಗವಂತನೇ ಆಶೀರ್ವಾದ ಮಾಡಿದ್ದಾರೆ ಅಂದರೆ ಖಂಡಿತವಾಗಿ ಒಳ್ಳೆಯದಾಗತ್ತೆ ಅಂತ ಹೇಳಿ ಎಲ್ಲರೂ ಸೇರಿ ಅವರಿಗೆ ಮದುವೆ ಮಾಡಿದರಂತೆ ಸ್ನೇಹಿತರೆ. ಈಗ ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಅವರಿಗೆ, ತುಂಬ ಚೆನ್ನಾಗಿದ್ದಾರಂತೆ. ಅವು ಎರಡು ಮಕ್ಕಳು ತುಂಬ ದೊಡ್ಡವರಾಗಿದ್ದಾರೆ. ಇಪ್ಪತ್ತು ವರ್ಷ ಆಗಿದೆ ಅಂದರೆ ಇಪ್ಪತ್ತು ವರ್ಷದ ಹಿಂದಿನ ಸ್ಟೋರಿ ಅಂದರೆ ನೀವೇ ಅರ್ಥ ಮಾಡ್ಕೊಂಡ್ರಿ, ಮಕ್ಕಳು ವಯಸ್ಸಿಗೆ ಬಂದಿದ್ದಾರೆ. ಹಾಗೆ ಅವರಿಬ್ಬರಿಗೂ ಹೊಸ ಸಂಬಂಧಕ್ಕೂ ಕೂಡ ಒಂದು ಕೂಡ ಒಂದು ಮಗು ಆಗಿದೆ ಅಂತೆ. ಒಟ್ಟಾರೆಯಾಗಿ ಇವರಿಗೆ ಮೂರು ಜನ ಮಕ್ಕಳಿದ್ದಾರೆ. ಈ ಅನಾಥ ಹುಡುಗನ ಮದುವೆ ಆದರು ಅಂದ್ರಲ್ಲ, ಅವರಿಗೂ ಕೂಡ ಅಮೇರಿಕಾದಲ್ಲಿ ಒಂದು ಕೆಲಸ ಸಿಕ್ಕಿತ್ತಂತೆ. ಹಾಗಾಗಿ ಸ್ವಲ್ಪ ವರ್ಷಗಳ ಕಾಲ ಇವರು ಅಮೇರಿಕಾದಲ್ಲೇ ಕೆಲಸ ಮಾಡಿದ್ರಂತೆ ಸ್ನೇಹಿತರೆ. ಈಗ ಅವರು ತಮ್ಮ ಸ್ವಂತ ಊರಿಗೆ ಮರಳಿ ಈಗ ಇವರು ಒಂದು ಊರನ್ನು, ಒಂದು ಶಾಂತವಾದ ಊರನ್ನು ಆಯ್ಕೆ ಮಾಡಿಕೊಂಡು ಏನಲ್ಲಿ ದುಡ್ದಿದ್ರಲ್ಲ ಸಂಪಾದನೆ ಅದನ್ನು ತಂದು ಅಲ್ಲಿ ಇನ್ವೆಸ್ಟ್ ಮಾಡಿ ಒಂದಿಷ್ಟು ಸ್ವಲ್ಪ ಜಮೀನು, ಒಂದು ಮನೆ ಎಲ್ಲ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರಂತೆ ಸ್ನೇಹಿತರೆ. ಸಂತೋಷವಾಗಿದ್ದಾರಂತೆ. ಅವ್ರ ಗಂಡನೂ ಕೂಡ ತುಂಬ ಒಳ್ಳೆಯವರಂತೆ. ಅಂದರೆ ಮೊದಲು ಗಂಡ ಹೇಗಿದ್ರಲ್ಲ ಅದೇ ರೀತಿ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ನಂಬಿಕೆಯಿಂದ ತುಂಬ ಚೆನ್ನಾಗಿ ನೋಡ್ಕೊಳ್ತಾರಂತೆ. ಮಕ್ಕಳನ್ನು ಕೂಡ ತುಂಬ ಚೆನ್ನಾಗಿ, ಅವ್ರಿಗೆ ಇವತ್ತಿಗೂ ಅವರ ಅಪ್ಪ ಅಲ್ಲ ಅಂತೇಳಿ ಅನ್ನಿಸುವಷ್ಟು ಭಾವನೆ ಯಾವತ್ತಿಗೂ ಮೂಡಿಸಿಲ್ಲಂತೆ. ಅದೇ ರೀತಿ ಮಕ್ಕಳ ಜೊತೆ ಒಂದು ಭಾವನಾತ್ಮಕ ಸಂಬಂಧದೊಂದಿಗೆ ಆ ಗಂಡ ವರ್ತಿಸ್ತಾರಂತೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರಂತೆ. ನನ್ನ ಜೀವನದಲ್ಲಿ ಇದು ನಡಿಬೇಕಾಗಿತ್ತು ಏನೋ ಗೊತ್ತಿಲ್ಲ ಮೇಡಮ್, ಆದರೆ ನಡೆದು ಹೋಗ್ಬಿಡ್ತು.
ಕಾರಣ ಇಲ್ಲದೆ ಏನೂ ನಡೆಯೋದಿಲ್ಲ. ಆ ಸಮಯದಲ್ಲಿ ನನಗೆ ಸ್ವಲ್ಪ ನೋವಾಗಿತ್ತು ಬಾಬಾರವರ ಬಗ್ಗೆ. ಬಾಬಾರವರ ಎದುರಿಗೆ ನಿಂತು ತುಂಬ ಕಿರ್ಚಾಡಿದ್ದೆ, ಅತ್ತಿದ್ದೆ, ಗೋಳಾಡಿದ್ದೆ, ಎಲ್ಲ ರೀತಿಲೂ ನಾನು ವರ್ತನೆ ಮಾಡಿದ್ದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಸ್ವಲ್ಪ ಸಮಾಧಾನನೂ ಮಾಡ್ಕೊಂಡಿದ್ದೆ. ಯಾಕಂದರೆ ಇಷ್ಟೇ ಅಲ್ಲ, ಇಷ್ಟಕ್ಕೆ ಜೀವನ ಮುಗ್ದು ಹೋಗಿರಲಿಲ್ಲ. ನನ್ನ ಗಂಡ ಹೋಗಿದ್ರು, ಆದರೆ ನನ್ನ ಜೊತೆಗೆ ಎರಡು ಮಕ್ಕಳಿದ್ರು, ಅತ್ತೆ ಇದ್ದರು. ಹೀಗೆ ನಾವು ಜೀವನವನ್ನು ಮುಂದುವರಿಸಲೇಬೇಕಾಗಿತ್ತು, ಅನಿವಾರ್ಯವಾಗಿತ್ತು. ಈ ಸಂದರ್ಭದಲ್ಲಿ ಆ ಸಮಯದಲ್ಲಿ ಆ ಪಯಣದಲ್ಲಿ ನನ್ನ ಜೊತೆ ಬಾಬಾ ಇರುವ ಅವಶ್ಯಕತೆ ನನಗಿತ್ತು. ನಾನು ಮತ್ತೆ ಬಾಬಾರವರ ಜೊತೆ ಒಂದು ದೃಢ ವಿಶ್ವಾಸವಿಟ್ಟು ನನ್ನ ಪಯಣವನ್ನು ಶುರು ಮಾಡಿದ್ದೆ. ಬಾಬಾ ನನ್ನ ಜೀವನದಲ್ಲಿ ಈ ರೀತಿಯಾಗಿ ಒಂದು ಪರಿವರ್ತನೆ ತಂದಿದ್ರು. ನಾನು ಬಾಬಾರವರನ್ನ ಸಣ್ಣೋಳಿದ್ದಾಗಿಂದನೂ ತುಂಬ ನಂಬ್ತೀನಿ. ನನ್ನ ಜೀವನದಲ್ಲಿ ಅಹಿತಕರ ಘಟನೆ ನಡೆಯಿತು. ಹಾಗೆ ಅತ್ತೆಗೂ ಕೂಡ ಸ್ವಲ್ಪ ತುಂಬ ವಯಸ್ಸಾಗಿದೆ ಈಗ. ನಮ್ಮ ಅತ್ತೆನೂ ಕೂಡ ಈಗ ನಮ್ಮ ಜೊತೆಗೆ ಇದ್ದಾರೆ. ಅವರಿಗೆ ಈಗಾಗಲೇ ಎಪ್ಪತ್ತೆರಡು ಎಪ್ಪತ್ತ್ಮೂರು ವರ್ಷ ಆಗಿದೆ ಇದ್ದಾರೆ. ಅವರು ಕೂಡ ಸಂತೋಷವಾಗಿದ್ದಾರೆ, ನಾವು ಕೂಡ ಸಂತೋಷವಾಗಿದ್ದೀವಿ. ಒಟ್ಟಾರೆಯಾಗಿ ಅವರಿಗೆ ಅವ್ರ ಮಗನ ಕಳ್ಕೊಂಡೆ ಅನ್ನುವ ಭಾವನೆ ಬರದೇ ಇರೋ ರೀತಿಯಲ್ಲಿ ನನ್ನ ಗಂಡ ಅದನ್ನು ಹ್ಯಾಂಡ್ಲ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ನನಗೆ ಗಂಡ ಇಲ್ಲ, ನನಗೆ ಮೊದಲನೇ ಗಂಡ ನೆನಪಾಗೋ ರೀತಿಯಲ್ಲಿ ನನ್ನ ಗಂಡ, ನನ್ನ ಮೊದಲನೇ ಗಂಡ ಕಷ್ಟ ಬಂದಿದೆ, ನನಗೆ ತುಂಬ ಹಿಂಸೆ ಆಗ್ತಿದೆ, ಇವರು ಹಿಂಸೆ ಕೊಡ್ತಾ ಇದ್ದಾರೆ ಅನ್ನೋ ರೀತಿಲಿ ನೆನಪು ಮಾಡ್ಕೊಳ್ಳೋ ಹಾಗೆ ನನ್ನ ಗಂಡ ಮಾಡಲಿಲ್ಲ. ಇವರು ಇವರು ತುಂಬ ಚೆನ್ನಾಗೇ ನೋಡಿಕೊಂಡ್ರು. ಅವ್ರು ಹೇಗೆ ನೋಡ್ಕೊಳ್ತಿದ್ರು ಅದೇ ರೀತಿ ಪ್ರೀತಿ, ಗೌರವ, ಆದರ ಕೊಟ್ಟು ನೋಡ್ಕೊಳ್ತಾ ಇದ್ದಾರೆ. ಹೇಳಬೇಕು ಅಂದರೆ ಬಾಬಾರವರ ಮಾರ್ಗದರ್ಶನದಲ್ಲೇ ನಾನು ಸಾಗದೆ. ಅದೇ ತರಹ ನನ್ನ ಜೀವನ ಮತ್ತೊಂದು ತಿರುವನ್ನು ಪಡ್ಕೊಳ್ತು. ಒಟ್ಟಾರೆಯಾಗಿ ನಾನು ಈಗ ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಈ ನಿಮ್ಮ ವಿಡಿಯೋಗಳನ್ನು ಕೂಡ ನಾನು ಇತ್ತೀಚೆಗೆ ಎರಡು ವರ್ಷಗಳಿಂದ ನೋಡಲಿಕ್ಕೆ ಶುರು ಮಾಡಿದ್ದೀನಿ. ಒಂದ್ಸರಿ ನಿಮ್ಮ ಹತ್ರ ಮಾತಾಡಬೇಕು, ಈ ಅನುಭವವನ್ನು ಹಂಚ್ಕೊಳ್ಬೇಕು. ಹೌದು, ನೀವು ಹೇಳೋ ಮಾತೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನಾನು ಎಷ್ಟು ಒಂದು ಭರವಸೆಯಿಂದ ಕೂಡಿರುತ್ತೆ ಅಂದರೆ ಖಂಡಿತವಾಗಿಯೂ ಅದರ ಅನುಭವವನ್ನು ನಾನು ಜೀವನದಲ್ಲಿ ಪಡ್ಕೊಂಡಿದ್ದೀನಿ. ಹಾಗಾಗಿ ಒಂದ್ಸರಿ ನಿಮ್ಮ ಜೊತೆ ಮಾತಾಡಬೇಕು ಅಂತೇಳಿ ತುಂಬ ಆಸೆ ಇತ್ತು. ಫೋನ್ ನಂಬರ್ ಹಿಂದೆಯೇ ಸಿಕ್ಕಿತ್ತು ಒಂದು ಎರಡೂವರೆ ತಿಂಗಳ ಹಿಂದೆ. ಆದರೂ ಕೂಡ ನಾನು ಒಂದ್ಸರಿ ಮಾತಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಅದು ಇವತ್ತು ಕಾಲ ಕೂಡ ಬಂದಿದೆ. ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಹತ್ರ ಫೋನ್ ಮಾಡಿ ಮಾತಾಡ್ತಾ ಇದ್ದೀನಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಯಾಕಂದರೆ ನೀವು ಮಾಡ್ತಾ ಇರೋ ಸೇವೆ ಅವಿಸ್ಮರಣೀಯ. ಅಂದರೆ ಬಾಬಾರವರ ಬಗ್ಗೆ ಒಂದು ಭರವಸೆಯನ್ನು ಮೂಡಿಸ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಆ ಗುರುವಿನ ಜೊತೆ ನಮ್ಮ ಪಯಣ ನಡೀತಾ ಇದೆ ಅಂದರೆ ಯಾವುದೇ ಕಾರಣಕ್ಕೂ ಅದು ಕತ್ತಲೆಯಲ್ಲಿ ಮುಳುಗಲಿಕ್ಕೆ ಬಾಬಾ ಬಿಡೋದಿಲ್ಲ, ಒಂದು ಭರವಸೆಯಾಗಿ ನಿಲ್ತಾರೆ. ಹಾಗೆ ಜೀವನದಲ್ಲಿ ಎಲ್ಲವನ್ನ ಕಳ್ಕೊಂಡು ನಿಂತಿದ್ದೀವಿ ಅಂದರೆ ಅಂಥ ಸಂದರ್ಭದಲ್ಲೂ ಕೂಡ ನಾನಿದ್ದೀನಿ, ನಾನು ನಿನ್ನ ಜೀವನಕ್ಕೆ ಒಂದು ಬೆಳಕಾಗಿ ಬಂದಿದ್ದೀನಿ, ಎಲ್ಲ ರೀತಿಯಲ್ಲೂ ನಾನು ಸರಿಪಡಿಸ್ತೀನಿ ಎನ್ನುವ ಭರವಸೆಯನ್ನು ತಂದೆಯಾಗಿ ತಾಯಿಯಾಗಿ ತಗೊಳ್ತಾರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಜವಾಬ್ದಾರಿಯಾಗಿ ನಮ್ಮ ಭಾರಗಳನ್ನು ಸ್ವೀಕರಿಸಿ ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ತರೋದ್ರ ಮೂಲಕ ನಮ್ಮ ಜೀವನಕ್ಕೆ ಒಂದು ಹೊಸ ಬದಲಾವಣೆಯನ್ನು ಕೊಡ್ತಾರೆ. ಅದಕ್ಕೆ ತಕ್ಕ ಹಾಗೆ ರಕ್ಷಣೆ, ಮಾರ್ಗದರ್ಶನ ಮಾಡ್ತಾ ಸದಾ ಕಾಲಕ್ಕೂ ನಮ್ಮ ಜೊತೆಯಾಗಿ ಭರವಸೆಯಾಗಿ ನಿಲ್ತಾರೆ ಬಾಬಾ ಅಂತ ಹೇಳಿ ಅವರು ಕೂಡ ತಮ್ಮ ಅನುಭವವನ್ನು ಹೇಳ್ಕೊಂಡ್ರು. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಈ ತರಹ ಅನುಭವಗಳು ಎಷ್ಟೋ ಆಗಿದಾವಲ್ವ. ಒಂದಲ್ಲ ಒಂದು ರೀತಿಲಿ ಬಾಬಾ ನಾವು ಕಷ್ಟದಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ ಭರವಸೆಯಾಗಿ ನಮ್ಮ ಜೊತೆ ನಿಂತಿದ್ದಾರೆ, ನಮ್ಮ ಆತ್ಮವಿಶ್ವಾಸವಾಗಿ ನಿಂತಿದ್ದಾರೆ. ನಾವೇನೋ ಒಂದು ಅನಾಹುತವನ್ನು ಮಾಡ್ಕೊಳ್ಳುವಂಥ ಸ್ಥಿತಿಯಲ್ಲಿ ಅನಾಹುತ ಮಾಡ್ಕೊಳ್ಬೇಡ, ನಿನಗೆ ಮತ್ತೊಂದು ಅವಕಾಶವನ್ನು ಕೊಡ್ತೀನಿ, ಧೈರ್ಯವಾಗಿ ಈಗ ಬಂದಿರೋ ಸವಾಲುಗಳನ್ನು, ಕಠಿಣತೆಗಳನ್ನು ಎದುರಿಸು, ನಾನು ನಿನ್ನ ಜೊತೆಗಿದ್ದೀನಿ, ಒಂದು ಪರಿವರ್ತನೆ ನೀಡ್ತೀನಿ ಅಂತೇಳಿ ಎಷ್ಟೋ ಸರಿ ಭರವಸೆಯಾಗಿ ಇವತ್ತು ನಮ್ಮ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿದ್ದೀವಿ ಅಂದರೆ ಅದು ನಮ್ಮ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಅಂತೇಳಿ ನಾವು ಸ್ಮರಣೆ ಮಾಡ್ಕೊಳ್ಳೋ ಹಾಗೆ ನಮ್ಮ ಜೀವನದಲ್ಲಿ ನಮಗೆ ಬಾಬಾ ಒಂದು ಅವಕಾಶವನ್ನು ಕೊಟ್ಟಿದ್ದಾರಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಯಾವಾಗಲೂ ಹೇಳೋದು ಬಾಬಾ ಕರುಣಾಮಯ, ದಯಾಮಯ, ಪ್ರೇಮಮಯಿ ಅಂತೇಳಿ. ಆ ಪ್ರೇಮಮಯಿ, ಆ ಕರುಣಾಮಯಿ, ಆ ದಯಾಮಯಿಯೇ ನಮ್ಮ ಜೊತೆಗಿರಬೇಕಾದ್ರೆ, ಅಂದರೆ ನಾವೇ ಅವರ ಆಯ್ಕೆ ಆಗಿರಬೇಕಾದ್ರೆ ನಾವು ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ.
ಪರಿವರ್ತನೆ ಅನ್ನೋದು ಜಗದ ನಿಯಮ ನಿಜ, ಆದರೆ ಆ ಗುರುವಿನ ಜೊತೆ ಪಯಣ ಇದೆಯಲ್ಲ, ಅದು ಖಂಡಿತವಾಗಿಯೂ ಹಂತ ಹಂತವಾಗಿ ನಮಗೆ ಒಂದು ಪರಿವರ್ತನೆ ಕೊಟ್ಟೇ ಕೊಡುತ್ತೆ ಸ್ನೇಹಿತರೆ. ಪಾಠದ ರೂಪದಲ್ಲಾಗಿರ್ಬೋದು, ಶಿಕ್ಷೆಯ ರೂಪದಲ್ಲಾಗಿರ್ಬೋದು, ಶಿಕ್ಷಣದ ರೂಪದಲ್ಲಾಗಿರ್ಬೋದು, ಸುಖ ಶಾಂತಿ ನೆಮ್ಮದಿಯ ರೂಪದಲ್ಲಾಗಿರ್ಬೋದು. ನಾವು ಗುರುವಿನ ಜೊತೆ ಸಾಕ್ತಾ ಇದ್ದೀವಿ ಅಂದರೆ ಇವೆಲ್ಲದರ ಅನುಭವ ಖಂಡಿತವಾಗಿಯೂ ಆಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.